ಪಕ್ಷಿಗಳ ರಕ್ಷಣೆಗೆ ಶಿಡ್ಲಘಟ್ಟದಲ್ಲಿ ವಿಶೇಷ ಕಾರ್ಯಕ್ರಮ. ಪಕ್ಷಿಗಳ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಎಂದು ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿ ರಾಜೇಶ್ ಗವಾಲ್ ತಿಳಿಸಿದರು. ಅರಣ್ಯ ಇಲಾಖೆ ಮತ್ತು F E S ಸಹಯೋಗದಲ್ಲಿ ಪಕ್ಷಿ ವೀಕ್ಷಣೆ ಹಾಗೂ ಗಣತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಾನವನ ಅತಿಕ್ರಮಣ, ರಾಸಾಯನಿಕ ಗೊಬ್ಬರ ಬಳಕೆ, ನೀರಿನ ಕೊರತೆ ಇತ್ಯಾದಿ ಕಾರಣಗಳಿಂದ ಪಕ್ಷಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಪರಿಸರ ಸಮತೋಲನ ಕಾಪಾಡಲು ಗ್ರಾಮ ಪಂಚಾಯಿತಿಗಳು ಹಾಗೂ ಸಾರ್ವಜನಿಕರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ ಎಂದು ಪರಿಸರ ಬದ್ಧತಾ ಪ್ರತಿಷ್ಠಾನದ ಎಸ್ ಜಿ ಗೋಪಿ ಹೇಳಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಶಾಲಾ ಮಕ್ಕಳು ಹಾಗೂ ಪರಿಸರ ಪ್ರೇಮಿಗಳು ಭಾಗವಹಿಸಿದರು. ಪಕ್ಷಿಗಳ ಸಂರಕ್ಷಣೆ ಪರಿಸರ ಸಂರಕ್ಷಣೆಯಂತೆ ಮಹತ್ವದ್ದು ಎಂಬ ಸಂದೇಶ ಈ ಕಾರ್ಯಕ್ರಮ ನೀಡಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಹೋಗ್ತಾ ಇರ್ತದೆ, ಸುಮ್ಮನೆ ಹಿಂಗೆ ನೋಡಿರ್ತೀವಿ ಅಷ್ಟೇ. ಹೇಳ, ಸುಮ್ಮನೆ ಹಿಂಗೆ ನೋಡ್ತೀವಿ. ಬಟ್ ಇದು ಏನು ಏನು ಬರ್ಡ್ ವಾಚಿಂಗ್ ಅಂತ ಹೇಳಿದ್ರೆ ಆ ಬರ್ಡ್ಗಳನ್ನ ನೋಡೋಕ್ಕೆ ಅದೇನು ಗೊತ್ತಾ? ಹಾಂ, ಅದು ನೋಡಿದ ತಕ್ಷಣ ಗೊತ್ತು. ನೀವೆಲ್ಲ ಯಾರು ತಿಂದಿದ್ದೀರಾ? ಏ, ಯಾರು ಅಲ್ಲಿ ಕೋಳಿ ತಿಂದಿದ್ಯಾ? ಹ್ಞೂ, ವೆರಿ ಗುಡ್. ಕೋಳಿನೂ ಕೂಡ ಒಂದು ಪಕ್ಷಿನೇ, ತಿಳ್ಕೊಬೇಕು. ಪಕ್ಷಿ ಏನು ತಿಂತದದು? ಕೋಳಿ ಕೆರ್ಕಿ ಕೆರ್ಕಿ ಏನು ತಿಂತದೆ? ರಾಗಿ ನೀನು ಹಾಕಿದ್ರೆ ತಿಂತದೆ. ಕಿರ್ಕಿ ಕಿರ್ಕಿ ಏನು ತಿಂತದೆ? ಗಲೀಜು ಮಾಡಿರ್ತದೆ. ನೀನೇ ಗಲೀಜು ಮಾಡಿರ್ತೀಯ, ಅದನ್ನೆಲ್ಲ ಖಾಲಿ ಮಾಡ್ತದೆ. ಯಾರು ಖಾಲಿ ಮಾಡೋದು? ಹಾಂ, ರೇಷ್ಮೆ ಗಲೀಜು ಹಾಕೋರು ಗೊತ್ತಾ? ಇಲ್ಲಿ ಅಲ್ಲೇನು ತಿಂತಾ ಇರ್ತದೆ? ರೇಷ್ಮೆ ಗಲೀಜು ತಿನ್ನಕ್ಕೆ ಏನು ಬರ್ತದೆ? ಅದುಗಳು ಬರ್ತದೆ ನೋಡಿದಿರಾ? ಮನೆ ಹತ್ರ ಹೋಗ್ಲಿ ಚಿಕನ್ ತಿಂದ್ಬಿಟ್ಟು ಮಟನ್ ತಿಂದ್ಬಿಟ್ಟು ಅಲ್ಲಿ ಮೂಳೆಗಳು ಬಿಸಾಕ್ತೀರಾ, ಏನು ತಿನ್ನಕ್ಕೆ ಬರ್ತದೆ? ಬರ್ಡ್ ಪಕ್ಷಿಗಳು ಹೇಳ್ರ. ಕಾಗೆ, ವೆರಿ ಗುಡ್. ಕಾಗೆ ಯಾವ ಥರ ಕಾಗೆ ನೋಡಿದಿರಾ? ಬ್ಲ್ಯಾಕ್. ಕೊಡು, ಯಾವ ಕಾಗೆ ತೋರಿಸು, ಕೊಡು ತೋರಿಸು. ರಾಜಪಕ್ಷಿ ಇತ್ತಲ್ಲ ಕೆಳಗಡೆ ಮಕ್ಕಳು ಕಾಣಿಸ್ತಾ ನಿಮಗೆ ರಾಜಪಕ್ಷಿ? ಇಲ್ಲಿ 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 ಬಾಲ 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 ನೋಚಿದೆ. ಅದಕ್ಕೆ ಚೆನ್ನಾಗಿತ್ತು ಕೇಳಿದೆ ಬೆಳಗ್ಗೆ ಕಣ್ಣು ನೋಡೋಕ್ಕೆ ಒಂಥರ. ಪ್ಯಾರಡೈಸ್.